Hi friends, welcome to My Think at Exams. Friends, ಇಂದಿನ ಪ್ರಮುಖ ಪ್ರಚಲಿತ ಘಟನೆಗಳನ್ನು ನೋಡೋಣ. ಸೊ ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತುವುದರ ಮೂಲಕ ವಿಡಿಯೋದ ಮೊದಲ ನೋಟಿಫಿಕೇಷನನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತು ಮಾಹಿತಿಯನ್ನು ಪೂರ್ಣವಾಗಿ ತಿಳಿದುಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಫಸ್ಟ್ ಕ್ವಶನ್ ಏನಿದೆ ಅಂತಂದರೆ, ಅಕ್ಟೋಬರ್ ಏಳರಂದು ಆರಂಭವಾಗಲಿರುವ ಪ್ರೊ ಕಬಡ್ಡಿ ಲೀಗ್ನ ಎಷ್ಟನೇ ಆವೃತ್ತಿಯದಾಗಿರುತ್ತದೆ? ನೋಡಿ, ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರ ಎರಡು ಸಾವಿರದ ಇಪ್ಪತ್ತೆರಡರ ಸಾಲಿನ ಪ್ರೊ ಕಬಡ್ಡಿ ಲೀಗ್ ಇದು ಅಕ್ಟೋಬರ್ ಏಳರಂದು ಆರಂಭ ಆಗಲಿದ್ದು, ಇದು ಎಷ್ಟನೆಯ ಆವೃತ್ತಿಯ ಸೀಸನ್ ಆಗಿರುತ್ತದೆ ಅಂತಂದರೆ ನೋಡಿ, ಇದು ಆಪ್ಷನ್ ಎ ಎಂಟು, ಬಿ ಒಂಬತ್ತು, ಹತ್ತು ಅಥವಾ ಹದಿಮೂರ ಅಂತಂದರೆ ಸೊ ಫ್ರೆಂಡ್ಸ್ ಇದು ಒಂಬತ್ತನೆಯ ಆವೃತ್ತಿಯ ಸೀಸನ್ ಆಗಿರುತ್ತದೆ. ಅಕ್ಟೋಬರ್ ಏಳರಂದು ಆರಂಭವಾಗಲಿರುವ ಎರಡು ಸಾವಿರದ ಇಪ್ಪತ್ತೆರಡರ ಪ್ರೊ ಕಬಡ್ಡಿ ಲೀಗ್ ಇದು ಒಂಬತ್ತನೆಯ ಆವೃತ್ತಿಯದಾಗಿರುತ್ತದೆ. ಇಲ್ಲಿ ನೋಡಿ, ಆಗಸ್ಟ್ ಏಳರಿಂದ ಪ್ರೊ ಕಬಡ್ಡಿ ಲೀಗ್ ಸ್ಟಾರ್ಟ್ ಆಗಲಿದ್ದು ಇದಕ್ಕೆ ಇದು ಒಂಬತ್ತನೇ ಆವೃತ್ತಿಯದ್ದು ಆಗಿರುತ್ತದೆ. ಸೊ ಫ್ರೆಂಡ್ಸ್ ನೋಡಿ, ಮತ್ತೆ ಪ್ರೊ ಕಬಡ್ಡಿ ಲೀಗ್ನಲ್ಲಿ ಒಟ್ಟು ಎಷ್ಟು ಟೀಮ್ಗಳಿದ್ದಾವೆ ಅಂತಂದರೆ ಒಟ್ಟು ಹನ್ನೆರಡು ಪಂದ್ಯಗಳಿದ್ದಾವೆ, ಹನ್ನೆರಡು ಟೀಮ್ಗಳು ಇದ್ದಾವೆ ಅಂತ ನೆನಪಲ್ಲಿಟ್ಕೊಳ್ಳೋಕ್ಕೆ ಸಾಧ್ಯ ಆಗಿರಬೇಕು. ಮತ್ತು ಮೇನ್ ಇಂಪಾರ್ಟೆಂಟ್ ಏನಂತಂದರೆ ಅಕ್ಟೋಬರ್ ಏಳರಂದು ಇದು ಸ್ಟಾರ್ಟ್ ಆಗಲಿದ್ದು ಮತ್ತು ಇದು ಒಂಬತ್ತನೆಯ ಆವೃತ್ತಿ ಆಗಿರುತ್ತದೆ ಅಂತ ಹೇಳ್ತೀವಿ. ಇನ್ನು ಸೆಕೆಂಡ್ ಕ್ವಶನ್ ಏನಂತಂದರೆ, ಸುಪ್ರೀಂ ಕೋರ್ಟ್ನ ನೂತನ ಮುಖ್ಯ ನ್ಯಾಯಾಧೀಶರಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದವರು ಯಾರು? ನೋಡಿ, ಇತ್ತೀಚೆಗೆ ಎನ್ ವಿ ರಮಣ್ ಅವರ ಅಧಿಕಾರಾವಧಿ ಮುಗಿ ಮುಗಿದಿದ್ದು ನೂತನ ಮುಖ್ಯ ನ್ಯಾಯಾಧೀಶರಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದವರು ಯಾರಂತಂದರೆ ನೋಡಿ, ಅಲೋಕ್ ಆರಾಧ್ಯ, you you Lalit, Suman ಬೇರಿನಾ ಅಂತಂದರೆ ಸೊ ಫ್ರೆಂಡ್ಸ್ ಸರಿಯಾದ ಆನ್ಸರ್ ಏನಂದರೆ option C U U Lalit is the right answer. ನೋಡಿ, ಯು ಯು ಅಂತಂದರೆ ಉದಯ್ ಉಮೇಶ್ ಲಲಿತ್ ಅಂತ ಕರಿತೀವಿ. ಉದಯ್ ಉಮೇಶ್ ಲಲಿತ್ ಅವರು ನೂತನ ಸುಪ್ರೀಂ ಕೋರ್ಟ್ನ ನೂತನ ಮುಖ್ಯ ನ್ಯಾಯಾಧೀಶರಾಗಿ ಸಿ ಜೆ I of India ಅಂತ ಕರಿತೀವಿ. ಇವರು C J I of India ಆಗಿ ನೂತನ ಮುಖ್ಯ ನ್ಯಾಯಾಧೀಶರಾಗಿ ಇವರು ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ. ಫ್ರೆಂಡ್ಸ್, ಅದೇ ರೀತಿಯಾಗಿ ಇಲ್ಲಿ ನೋಡಿ, ಇನ್ನು ಮಾಜಿ ಅಂದರೆ ಇವರಿಗಿಂತ ಮೊದಲು ಯಾರಿದ್ರು, ಇವಾಗ ಅಧಿಕಾರಾವಧಿ ಯಾರ್ದು ಮುಕ್ತಾಯ ಆಯಿತು ಅಂದರೆ ಅದು ಎನ್ ವಿ ರಮಣ್ ಅವರ ಅಧಿಕಾರಾವಧಿ ಮುಕ್ತಾಯವಾಗಿದ್ದು ನೂತನ ಮುಖ್ಯ ನ್ಯಾಯಾಧೀಶರಾಗಿ ಯಾರು ಆಯ್ಕೆಯಾಗಿದ್ದಾರೆ ಅಂದರೆ ಅದು ಉದಯ್ ಉಮೇಶ್ ಲಲಿತ್ ಅವರು ಅಂತ ಹೇಳಕ್ಕೆ ಸಾಧ್ಯ ಆಗಿರಬೇಕು. ಇನ್ನು ಅಲೋಕ್ ಆರಾಧೆ ಅವರು ಅಂದರೆ ಫ್ರೆಂಡ್ಸ್ ಇದು ಇವರು ಕರ್ನಾಟಕದ ಹಂಗಾಮಿ ಮುಖ್ಯ ನ್ಯಾಯಾಧೀಶರಾಗಿ ಇವರು ನೇಮಕ ಆಗಿರ್ತಾರೆ. ಇನ್ನು ಸುಮನ್ ಬೇರಿಯವರು ನಮಗೆಲ್ಲ ಗೊತ್ತಿರುವ ಹಾಗೆ ಇವರು ನೀತಿ ಆಯೋಗದ ನೂತನ ಉಪಾಧ್ಯಕ್ಷರಾಗಿ ಆಯ್ಕೆ ಆಗಿರ್ತಾರೆ. ನೋಡಿ, ನೀತಿ ಆಯೋಗ ಅಂತ ಕರಿತೀವಿ. ಇದು ಯಾವಾಗ ಅಂದರೆ ಎರಡು ಸಾವಿರದ ಹದಿನೈದರಲ್ಲಿ. ನೋಡಿ, ಎರಡು ಸಾವಿರದ ಹದಿನೈದರಲ್ಲಿ ಇದು ಸ್ಥಾಪನೆ ಆಗುತ್ತೆ ಮತ್ತು ಇದು ಯಾವುದಂತಂದ್ರೆ ನೋಡಿ, ಯೋಜನಾ ಆಯೋಗದ ಬದಲಿಗೆ ನೀತಿ ಆಯೋಗ ಸ್ಥಾಪನೆ ಆಗುತ್ತೆ. ಮತ್ತೆ ನೂತನ ಉಪಾಧ್ಯಕ್ಷರು ಯಾರಿರ್ತಾರೆ ಅದಕ್ಕೆ ಅಂದರೆ ಸುಮನ್ ಬೇರಿ. ಮತ್ತೆ ಇದರ ಉಪಾಧ್ಯಕ್ಷರು ನೋಡಿ, ನೀತಿ ಆಯೋಗದ ಉಪಾಧ್ಯಕ್ಷರು ಸುಮನ್ ಬೇರಿ ಆಗಿದ್ರೆ ಅಧ್ಯಕ್ಷರು ಯಾರಾಗಿರ್ತಾರೆ ಅಂದರೆ ನೋಡಿ ಫ್ರೆಂಡ್ಸ್, ಇದು ಪ್ರಧಾನಮಂತ್ರಿಗಳು ಆಗಿರ್ತಾರೆ. ಇನ್ನು ಎನ್ ವಿ ರಮಣ ಅವರು ನೂತನ ನೋಡಿ ಎನ್ ವಿ ರಮಣ ಅವರ ಅಧಿಕಾರಾವಧಿ ಮುಕ್ತಾಯವಾಗಿದ್ದು ನೂತನ ಮುಖ್ಯ ನ್ಯಾಯಾಧೀಶರಾಗಿ ಯಾರು ಆಯ್ಕೆಯಾಗಿದ್ದಾರೆ ಅಂದರೆ ಅದು ಉದಯ್ ಉಮೇಶ್ ಲಲಿತ್ ಅಂತ ಹೇಳಕ್ಕೆ ಸಾಧ್ಯ ಆಗಿರಬೇಕು. ಇಲ್ಲಿ ನೋಡಿ, ಇನ್ನು ತಮ್ಮ ಅಧಿಕಾರಾವಧಿಗೂ ಮುನ್ನ ಎನ್ ವಿ ರಮಣ ಅವರು ದಾಖಲೆಯ ಜಡ್ಜನ್ನು ನೇಮಿಸಿ ಇವರು ಒಂದು ಹೆಸರನ್ನ ಮಾಡಿದ್ದಾರೆ. ಇಲ್ಲಿ ನೋಡಿ, ಸುಪ್ರೀಂ ಕೋರ್ಟ್ಗೆ ಒಟ್ಟು ಹನ್ನೊಂದು ನ್ಯಾಯಾಧೀಶರನ್ನ ಮತ್ತೆ ಹೈಕೋರ್ಟ್ಗೆ ಎರಡುನೂರ ಇಪ್ಪತ್ತ ನಾಲ್ಕು ಜಡ್ಜ್ಗಳನ್ನ ನೇಮಕ ಮಾಡಿದ್ದು ನೋಡಿ, ಇದು ಒಟ್ಟು ಹದಿನಾರು ತಿಂಗಳ ಅವಧಿಯ ಅಂತ್ಯದಲ್ಲಿ ಈ ಸಾಧನೆಯನ್ನ ಮಾಡಿರ್ತಾರೆ. ಯಾರು ಅಂದ್ರೆ ಎನ್ ವಿ ರಮಣ್ ಅವರು ಅಂತ ಹೇಳಕ್ಕೆ ಸಾಧ್ಯ ಆಗಿರಬೇಕು. ನೋಡಿ, ನೂತನ ಸಿ ಜೆ ಆಗಿ ಯು ಯು ಲಲಿತ್ ಪ್ರಮಾಣ ವಚನವನ್ನ ಸ್ವೀಕರಿಸಿದ್ದಾರೆ. ಮತ್ತೆ ಇವರು ನೋಡಿ ಎಷ್ಟನೇ ಎಷ್ಟನೇ ಮುಖ್ಯ ನ್ಯಾಯಾಧೀಶರು ಅಂತ ಕೇಳೋ ಚಾನ್ಸಸ್ ಇರುತ್ತೆ, ಅದನ್ನ ಒಂದ್ ಕಡೆ ಬರೆದಿಟ್ಕೊಳ್ಳೋಕೆ ಸಾಧ್ಯ ಆಗಿರ್ಬೇಕು. ಇವರು ನಲವತ್ತೊಂಬತ್ತನೇ ನೋಡಿ forty ninth C J I of India ಅಂತ ಕರಿತೀವಿ. ನಲವತ್ತೊಂಬತ್ತನೇ ಮುಖ್ಯ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸುತ್ತಾರೆ. ಯಾರು ಅಂದ್ರೆ ಉದಯ್ ಉಮೇಶ್ ಲಲಿತ್ ಅಂತ ಹೇಳ್ತೀವಿ. ಇನ್ನು ಫ್ರೆಂಡ್ಸ್, ಇವಾಗ ಪ್ರಮಾಣ ವಚನ ಅಂತ ಹೇಳಿದ್ವಿ, ಇವರಿಗೆ ಪ್ರಮಾಣ ವಚನವನ್ನ ಬೋಧಿಸುವವರು ಯಾರು ಅಂತಂತಂದ್ರೆ ನೋಡಿ, ಯಾರಂತಂದ್ರೆ ರಾಷ್ಟ್ರಪತಿಗಳು. ರಾಷ್ಟ್ರಪತಿಗಳು ಇವರಿಗೆ ಪ್ರಮಾಣ ವಚನವನ್ನ ಬೋಧಿಸ್ತಾರೆ. ಯಾರಿಗೆ ಅಂತಂದ್ರೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಿಗೆ. ಸೊ ಈ ರೀತಿಯಾಗಿ ನೂತನ ಮುಖ್ಯ ನ್ಯಾಯಾಧೀಶರು ಯಾರು ಅಂದ್ರೆ ಅದು ಉದಯ್ ಉಮೇಶ್ ಲಲಿತ್ ಅಂತ ನೋಡ್ಕೊಂಡ್ವಿ. ಇನ್ನು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ನೋಡಿ ಫ್ರೆಂಡ್ಸ್, ಅಹಮದಾಬಾದ್ನ ಯಾವ ನದಿಗೆ ಇತ್ತೀಚೆಗೆ ಪ್ರಧಾನಿ ನರೇಂದ್ರ ಮೋದಿಯವರು ಪಾದಾಚಾರಿ ಮೇಲ್ಸೇತುವೆ ಚಾಲ ಮೇಲ್ಸೇತುವೆಗೆ ಚಾಲನೆಯನ್ನ ನೀಡ್ತಾರೆ? ನೋಡಿ, ಇತ್ತೀಚೆಗೆ ಪ್ರಧಾನಿ ನರೇಂದ್ರ ಮೋದಿಯವರು ಪಾದಾಚಾರಿ ಮೇಲ್ಸೇತುವೆಗೆ ಒಂದು ಚಾಲನೆಯನ್ನ ನೀಡ್ತಾರೆ. ಅದು ಅಹಮದಾಬಾದ್ನ ಯಾವ ನದಿಗೆ ಅದು ಇತ್ತೀಚೆಗೆ ನಿರ್ಮಾಣ ಮಾಡಿದ್ದಾರೆ ಅಂತ ಕ್ವಶನ್ನು. ಸೊ ಅದರ ಆನ್ಸರ್ ನೋಡೋಣ. ನೋಡಿ, ಸಬರಮತಿ, ಲೋಹಿ ನದಿ, ನರ್ಮದಾ ಅಥವಾ ಚಂಬಲ್ ನದಿನಾ ಅಂತಂದ್ರೆ ಸೊ ಫ್ರೆಂಡ್ಸ್ ಸರಿಯಾದ ಆನ್ಸರ್ ಏನು ಅಂತಂದ್ರೆ ನೋಡಿ, Sabarmati is the right answer. Sabarmati ನದಿಗೆ ಇತ್ತೀಚೆಗೆ ಪಾದಾಚಾರಿ ಮೇಲ್ಸೇತುವೆಗೆ ಚಾಲನೆಯನ್ನ ನೀಡ್ತಾರೆ. ಇದು ಎಲ್ಲಿ ಬರುತ್ತೆ ಅಂತಂದ್ರೆ ಗುಜರಾತಿನಲ್ಲಿ ಬರುತ್ತೆ. ಗುಜರಾತ್ನ ನೋಡಿ ಅಹಮದಾಬಾದ್ನ ಯಾವುದು ಸಬರಮತಿ ನದಿ ಅಂತ ಕರಿತೀವಿ. ಇಲ್ಲಿ ನೋಡಿ, ಇಲ್ಲಿದೆ ಅಹಮದಾಬಾದ್ನ ಸಬರಮತಿ ದಡದಲ್ಲಿ ನಿರ್ಮಿಸಲಾದ ಪಾದಾಚಾರಿ ಮೇಲ್ಸೇತುವೆಗೆ ಪ್ರಧಾನಿ ನರೇಂದ್ರ ಮೋದಿಯವರು ಚಾಲನೆಯನ್ನ ನೀಡಿರ್ತಾರೆ. ಸೊ ಫ್ರೆಂಡ್ಸ್, ಇದು ಒಟ್ಟು ಮೂರ್ನೂರು ಮೀಟರ್ ಉದ್ದ ಉದ್ದವಿದ್ದು ನೋಡಿ, ಈ ಮೇಲ್ಸೇತುವೆ ನದಿಯ ಪೂರ್ವ ಹಾಗೂ ಪಶ್ಚಿಮದ ದಂಡೆಯಲ್ಲಿರುವ ಎಲ್ಲಿಸ್ ಸೇತುವೆ ಮತ್ತೆ ಸರ್ದಾರ್ ಸೇತುವೆಯನ್ನು ಇದು ಸಂಪರ್ಕಿಸುತ್ತದೆ. ಸೊ ನೋಡಿ, ಇಂಪಾರ್ಟೆಂಟ್ ಏನಂದ್ರೆ ಇದು ಎಲ್ಲಿಸ್ ಮತ್ತೆ ಸರ್ದಾರ್ ಸೇತುವೆಯನ್ನ ಸಂಪರ್ಕ ಮಾಡುತ್ತೆ ಅಂತ ಹೇಳ್ತಾರೆ. ಯಾವ ನದಿಗೆ ಇದನ್ನು ನಿರ್ಮಾಣ ಮಾಡಿದ್ದಾರೆ ಅಂತಂದರೆ ಅದು ಸಬರಮತಿ ನದಿ ಅಂತ ಹೇಳಕ್ಕೆ ಸಾಧ್ಯ ಆಗಿರಬೇಕು. ಇನ್ನು ಫ್ರೆಂಡ್ಸ್ ಇಲ್ಲಿ ನೋಡಿ ಯಾವುದಂತಂದರೆ ಓಕೆ ನೆಕ್ಸ್ಟ್ ಕ್ವಶನ್ ನೋಡೋಣ ನೋಡಿ. ರಾಷ್ಟ್ರೀಯ ಕ್ರೀಡಾ ದಿನ, ರಾಷ್ಟ್ರೀಯ ಕ್ರೀಡಾ ದಿನ ಅಂತೇಳಿ ಯಾವ ದಿನ ನಾವು ಆಚರಣೆ ಮಾಡ್ತೀವಿ ಅಂತ. ಆಗಸ್ಟ್ ಇಪ್ಪತ್ತೊಂಬತ್ತು, ಫೆಬ್ರವರಿ ಇಪ್ಪತ್ತೆಂಟು, ಆಗಸ್ಟ್ ಏಳು, ಜನವರಿ ಇಪ್ಪತ್ತೈದು ಅಂತಂದರೆ ಸೊ ಫ್ರೆಂಡ್ಸ್ ಸರಿಯಾದ ಆನ್ಸರ್ ಏನು ಅಂತಂದರೆ option A August twenty ninth is the right answer. ಅಂದರೆ ನೋಡಿ, ಪ್ರತಿ ವರ್ಷ ನಾವು ಪ್ರತಿ ವರ್ಷ ಆಗಸ್ಟ್ ಇಪ್ಪತ್ತೊಂಬತ್ತರಂದು ರಾಷ್ಟ್ರೀಯ ಕ್ರೀಡಾ ದಿನ ಅಂತೇಳಿ ನಾವು ಆಚರಣೆ ಮಾಡ್ತೀವಿ. ಯಾರ ನೆನಪಿಗೋಸ್ಕರ ಅಂತಂದರೆ ಮೇಜರ್ ಧ್ಯಾನ್ ಚಂದ್. ನೋಡಿ, ಧ್ಯಾನ್ ಚಂದ್ ಇವರನ್ನು ಹಾಕಿ ಮಾಂತ್ರಿಕ ಅಂತ ಕರಿತೀವಿ. ಹಾಕಿಯ ದಿಗ್ಗಜರಾದ ಅಥವಾ ಹಾಕಿಯ ಮಾಂತ್ರಿಕರಾದ ಮೇಜರ್ ಧ್ಯಾನ್ ಚಂದ್ ಅವರ ಜನ್ಮದಿನದ ಅಂಗವಾಗಿ ನಾವು ರಾಷ್ಟ್ರೀಯ ಕ್ರೀಡಾ ದಿನವನ್ನು ಆಚರಣೆ ಮಾಡ್ತೀವಿ. ಇಲ್ಲಿ ನೋಡಿ, ಹಾಕಿ ಮಾಂತ್ರಿಕ ಎಂದೇ ಕರೆಯಲ್ಪಡುವ ಭಾರತದ ಹಾಕಿ ಆಟಗಾರ ಮೇಜರ್ ಧ್ಯಾನ್ ಚಂದ್ ಇವರ ಜನ್ಮದಿನ ಯಾವುದಾಗಿರುತ್ತೆ ಅಂದರೆ ಫೆಬ್ ನೋಡಿ ಆಗಸ್ಟ್ ಇಪ್ಪತ್ತೊಂಬತ್ತರಂದು ನಾವು ರಾಷ್ಟ್ರೀಯ ಕ್ರೀಡಾ ದಿನವಂತೇಳಿ ಆಚರಣೆ ಮಾಡ್ತೀವಿ. ಇದನ್ನು ರಾಷ್ಟ್ರೀಯ ಖೇಲ್ ದಿವಸ್ ಅಂತೂ ಕೂಡ ಕರೀತಾರೆ. ಸೊ ಇದನ್ನು ನೆನಪಲ್ಲಿಟ್ಕೊಳ್ಳೋಕ್ಕೆ ಸಾಧ್ಯ ಆಗಿರಬೇಕು. ನೋಡಿ, ರಾಷ್ಟ್ರೀಯ ಖೇಲ್ ದಿವಸ್ ಅಂದರೆ ಆಗಸ್ಟ್ ಇಪ್ಪತ್ತೊಂಬತ್ತು ಅಂತ ನಾವು ಹೇಳ್ತೀವಿ. ಇನ್ನು ಧ್ಯಾನ್ ಚಂದ್ ಅವರು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಮತ್ತು ಮೂವತ್ತೆರಡು ಮೂವತ್ತಾರಲ್ಲಿ ಏನು ಮಾಡಿರ್ತಾರೆ ಅಂದರೆ ಭಾರತಕ್ಕೆ ಒಲಿಂಪಿಕ್ ಚಿನ್ನದ ಪದಕಗಳನ್ನು ತಂದುಕೊಟ್ಟಿರ್ತಾರೆ. ಸೊ ಅದಕ್ಕೋಸ್ಕರ ಇವರು ಹಾಕಿಯ ಮಾಂತ್ರಿಕ ಅಥವಾ ಹಾಕಿಯ ದಿಗ್ಗಜ ಅಂತೇಳಿ ಕರೆಸಿಕೊಂಡಿದ್ದು ಇವರ ಜನ್ಮದಿನವಾದ ಆಗಸ್ಟ್ ಇಪ್ಪತ್ತೊಂಬತ್ತರಂದು ರಾಷ್ಟ್ರೀಯ ಕ್ರೀಡಾ ದಿನವಂತೇಳಿ ನಾವು ದೇಶಾದ್ಯಂತ ಆಚರಣೆಯನ್ನು ಮಾಡ್ತೀವಿ. ಇನ್ನು ಇನ್ನೊಂದೇನೆಂದರೆ ರಾಷ್ಟ್ರೀಯ ಖೇಲ್ ದಿವಸ್ ಅನ್ ಅಂತ ಕೇಳ್ಬೋದು, ಅದು ಕೂಡ ಆಗಸ್ಟ್ ಇಪ್ಪತ್ತೊಂಬತ್ತು ಆಗಿರುತ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋಣ. ನೋಡಿ, ಪೋಕ್ಸೋ ಆ್ಯಕ್ಟ್ ಯಾವ ವರ್ಷ ಜಾರಿಗೆ ಬಂದಿತು? ನೋಡಿ, ಪೋಕ್ಸೋ ಆ್ಯಕ್ಟ್ ಅಂತ ಕರಿತೀವಿ. ಪೋಕ್ಸೋ ಆ್ಯಕ್ಟ್ ಇದು ಯಾವ ವರ್ಷ ಜಾರಿಗೆ ಬಂತು ಅಂತಂದರೆ ಫ್ರೆಂಡ್ಸ್ ನೋಡಿ, ಎರಡು ಸಾವಿರದ ಹದಿಮೂರು, ಹದಿನಾಲ್ಕು, ಹದಿನಾರು, ಎರಡು ಸಾವಿರದ ಹನ್ನೆರಡು ಅಂತಂದರೆ ಸೊ ಫ್ರೆಂಡ್ಸ್ ಸರಿಯಾದ ಆನ್ಸರ್ ಏನಂದರೆ ಇದು ಎರಡು ಸಾವಿರದ ಹನ್ನೆರಡರಲ್ಲಿ ಪೋಕ್ಸೋ ಆ್ಯಕ್ಟ್ ಜಾರಿಗೆ ಬರುತ್ತದೆ. ಇಲ್ಲಿ ನೋಡಿ, ಪೋಕ್ಸೋ ಕಾಯ್ದೆ ಅಂದ್ರೇನು ಅಂತಂದರೆ ನೋಡಿ, ಇದೊಂದು ಲೈಂಗಿಕ ಅಪರಾಧಗಳಿಂದ ಮಕ್ಕಳನ್ನು ರಕ್ಷಿಸುವ ಕಾಯ್ದೆ ಆಗಿರುತ್ತದೆ. ನೋಡಿ, ಪೋಕ್ಸೋ ಆ್ಯಕ್ಟ್ ಅಂದರೆ ಏನು ಅಂದರೆ ಇದೊಂದು ಲೈಂಗಿಕ ಅಪರಾಧಗಳಿಂದ ಮಕ್ಕಳನ್ನು ರಕ್ಷಿಸುವ ಕಾಯ್ದೆಯಾಗಿದ್ದು ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಯಾವುದೇ ವ್ಯಕ್ತಿಯನ್ನು ಕೂಡ ಮಗು ಅಂತೇಳಿ ನಾವು ಇದರಲ್ಲಿ ಪೋಕ್ಸೋ ಆ್ಯಕ್ಟ್ನಲ್ಲಿ ಪರಿಗಣನೆಗೆ ತೆಗೆದುಕೊಳ್ತೀವಿ. ಇನ್ನು ಪೋಷಕರು, ವೈದ್ಯರು, ಸ್ವತಃ ಮಗು ಸೇರಿ ಯಾರಾದರೂ ಕೂಡ ಈ ಕಾಯ್ದೆಯಡಿಯಲ್ಲಿ ನಾವು ದೂರನ್ನು ದಾಖಲಿಸಬಹುದಾಗಿದೆ. ಇನ್ನು ಲೈಂಗಿಕ ದೌರ್ಜನ್ಯ ವರದಿ ಮಾಡಲು ವಯಸ್ಸಿನ ಮಿತಿ ಇರುವುದಿಲ್ಲ.
ಬಾಲ್ಯದಲ್ಲಿ ಎದುರಿಸಿದ ಲೈಂಗಿಕ ಕಿರುಕುಳದ ಬಗ್ಗೆಯೂ ದೂರುಗಳನ್ನು ನಾವು ಈ ಪೋಕ್ಸೋ ಕಾಯ್ದೆಯಲ್ಲಿ ನಾವು ನೀಡಬಹುದು. ಮತ್ತೆ ನೋಡಿ, ತಪ್ಪಿತಸ್ಥ ಅಥವಾ ಅಪರಾಧಿ ಎಂದು ತೀರ್ಮಾನವಾದವರಿಗೆ ಇದರ ಅಡಿಯಲ್ಲಿ ಅಂದರೆ ಪೋಕ್ಸೋ ಆ್ಯಕ್ಟ್ ಅಡಿಯಲ್ಲಿ ನಾವು ಮರಣದಂಡನೆ ಶಿಕ್ಷೆಯನ್ನು ಕೂಡ ಅವರಿಗೆ ಆಗುತ್ತದೆ ಅಂತೇಳಿ ಯಾವುದು ಹೇಳ್ತದೆ ಅಂದರೆ ಪೋಕ್ಸೋ ಕಾಯ್ದೆ ಹೇಳುತ್ತೆ. POCSO act two thousand twenty two ಅಂತ, ಸಾರಿ ಟೂ ತೌಸಂಡ್ ಟ್ವೆಲ್ ಅಂತ ಕರಿತೀವಿ. POCSO act two thousand twelve ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ನೋಡಿ, ಪೋಕ್ಸೋ ಕಾಯ್ದೆ ಎರಡು ಸಾವಿರದ ಹನ್ನೆರಡರಲ್ಲಿ ನೋಡಿ, ಎರಡು ಸಾವಿರದ ಹನ್ನೆರಡರ ಅನ್ವಯಿಕೆಯನ್ನು ಒಟ್ಟು ನಲವತ್ತಾರು ಭಾಗ ವಿಭಾಗಗಳಾಗಿ ವಿಂಗಡಣೆ ಮಾಡಿದ್ದು ಜೂನ್ ಇಪ್ಪತ್ತರಂದು ನೋಡಿ ಎರಡು ಸಾವಿರದ ಹನ್ನೆರಡರ ಜೂನ್ ಇಪ್ಪತ್ತರಂದು ಇದಕ್ಕೆ ಅಧಿಕೃತ ಗೆಜೆಟೆಡ್ನಲ್ಲಿ ಪ್ರಕಟಣೆ ಮಾಡಿದ್ದು. ಮತ್ತು ನವೆಂಬರ್ ಹದಿನಾಲ್ಕರಂದು ನೋಡಿ ಎರಡು ಸಾವಿರದ ಹನ್ನೆರಡರ ಫೋರ್ಟೀನ್ತ್ ನವೆಂಬರ್ ಏನು ಮಾಡುತ್ತೆ ಇದಂದರೆ ಜಾರಿಗೆ ಬಂದಿರುತ್ತದೆ. ಯಾವಾಗ ಜಾರಿಗೆ ಬರುತ್ತೆ ಅಂದರೆ ಇದು ಎರಡು ಸಾವಿರದ ಹನ್ನೆರಡರ ನವೆಂಬರ್ ಹದಿನಾಲ್ಕರಂದು ಪೋಕ್ಸೋ ಕಾಯ್ದೆ ಜಾರಿಗೆ ಬರುತ್ತದೆ. ಮತ್ತು ಇದರಲ್ಲಿ ತಪ್ಪಿತಸ್ಥನಾದ ತಪ್ಪ ಅಪರಾಧಿಗೆ ಏನು ಮರಣದಂಡನೆಯನ್ನು ಕೂಡ ವಿಧಿಸಬಹುದು ಅಂತೇಳಿ ಪೋಕ್ಸೋ ಆ್ಯಕ್ಟ್ ಹೇಳುತ್ತದೆ. So POCSO act two thousand twenty two ಅಂತೇಳಿ ನಾವು ಕರಿತೀವಿ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋಣ ನೋಡಿ, ಭೂಕಂಪನದಲ್ಲಿ ಜೀವ ಕಳೆದುಕೊಂಡವರ ನೆನಪಿಗಾಗಿ ಸ್ಮೃತಿವನವನ್ನು ಯಾವ ಪ್ರದೇಶದಲ್ಲಿ ನಿರ್ಮಾಣ ಮಾಡಿದ್ದಾರೆ? ನೋಡಿ, ಸ್ಮೃತಿವನವನ್ನು ಇತ್ತೀಚೆಗೆ ಭೂಕಂಪನದಲ್ಲಿ ಜೀವ ಕಳೆದುಕೊಂಡವರ ನೆನಪಿಗಾಗಿ ಇದನ್ನು ನಿರ್ಮಾಣ ಮಾಡಿದ್ದು ಅದು ಯಾವ ಪ್ರದೇಶದಲ್ಲಿದೆ ನೋಡಿ, ಗುಜರಾತ್, ಕರ್ನಾಟಕ, ಮಧ್ಯಪ್ರದೇಶ್, ಉತ್ತರ ಪ್ರದೇಶ ಅಂತಂದರೆ ಸೊ ಫ್ರೆಂಡ್ಸ್ ಸರಿಯಾದ ಆನ್ಸರ್ ಏನಂದರೆ option A Gujarat is the right answer. ನೋಡಿ, ಗುಜರಾತ್ನಲ್ಲಿ ಭೂಕಂಪ ಸಂಸ್ಕೃತ ನೋಡಿ ಸಂತ್ರಸ್ತರ ನೆನಪಿನ ಸ್ಮೃತಿ ಸ್ಮೃತಿವನ ಲೋಕಾರ್ಪಣೆ ಅಂತ ಹೇಳ್ತೀವಿ. ಇಲ್ಲಿ ನೋಡಿ, ಭುಜ್ ಅಂದರೆ ಗುಜರಾತ್ನ ಭುಜ್ನಲ್ಲಿ ಎರಡು ಸಾವಿರದ ಒಂದರಲ್ಲಿ ಸಂಭವಿಸಿದ್ದ ವಿನಾಶಕಾರಿ ಭೂಕಂಪನದಲ್ಲಿ ಜೀವ ಕಳೆದುಕೊಂಡವರ ಒಂದು ನೆನಪಿಗಾಗಿ ಇದು ನಿರ್ಮಾಣ ಆಗಿರುತ್ತದೆ. ಯಾವುದು ಅಂತಂದರೆ ಫ್ರೆಂಡ್ಸ್ ಅದು ಸ್ಮೃತಿವನ ಅಂತ ಕರಿತೀವಿ. ಸ್ಮೃತಿವನ ಇದು ಎರಡು ಸಾವಿರದ ಒಂದರಲ್ಲಿ ಏನು ಭೂಕಂಪ, ವಿನಾಶಕಾರಿ ಭೂಕಂಪನ ಸಂಭವಿಸಿದ್ದು, ಅದರಲ್ಲಿ ಜೀವ ಕಳೆದುಕೊಂಡವರ ಒಂದು ನೆನಪಿಗಾಗಿ ಸ್ಮೃತಿವನವನ್ನು ಗುಜರಾತಿನ ಭುಜ್ನಲ್ಲಿ ನರೇಂದ್ರ ಮೋದಿಯವರು ಲೋಕಾರ್ಪಣೆಯನ್ನ ಮಾಡ್ತಾರೆ. ನೋಡಿ, ಭೂಕಂಪದ ಸಮಯದಲ್ಲಿ ಕಳೆದು ಹೋದ ಜೀವಗಳು ಹಾಗೂ ಕಚ್ ಜನತೆ ತೋರಿದ ಕೆಚ್ಚೆದೆಯ ಹೋರಾಟಕ್ಕೆ ಸ್ಫೂರ್ತಿ ಅಂತೇಳಿ ಅವರು ತಮ್ಮ ಸ್ಪೀಚಲ್ಲಿ ಹೇಳ್ತಾರೆ. ಸೊ ಇದನ್ನ ನೋಡಿ, ಭುಜ್ನ ಭುಜ್ಜೋ ಬೆಟ್ಟದಲ್ಲಿ ಒಟ್ಟು ನಾಲ್ಕುನೂರ ಎಪ್ಪತ್ತು ಎಕರೆ ಪ್ರದೇಶದಲ್ಲಿ ಈ ಸ್ಮೃತಿವನವನ್ನ ನಿರ್ಮಾಣ ಮಾಡಿರ್ತಾರೆ. ನೋಡಿ ಫ್ರೆಂಡ್ಸ್, ಎರಡ್ ಸಾವಿರದ ಒಂದರ ಜನವರಿಯಲ್ಲಿ ಇಪ್ಪತ್ತಾರರಂದು ಈ ಭೀಕರ ಭೂಕಂಪ ಸಂಭವಿಸಿದ್ದು, ಇದರಲ್ಲಿ ಒಟ್ಟು ಹದಿಮೂರು ಸಾವಿರ ಜನ ಜೀವವನ್ನ ಕಳೆದುಕೊಂಡಿರ್ತಾರೆ. ಸೊ ಅವರ ನೆನಪಿಗಾಗಿ ಸ್ಮೃತಿವನವನ್ನ ಗುಜರಾತಿನ ಭುಜ್ನಲ್ಲಿ ನೋಡಿ, ಗುಜರಾತಿನ ಭುಜ್ ಪ್ರದೇಶದಲ್ಲಿ ಸ್ಮೃತಿವನವನ್ನ ಲೋಕಾರ್ಪಣೆಯನ್ನ ಮಾಡ್ತಾರೆ. ಇನ್ನು ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ ನೋಡಿ, ವಿಶ್ವಸಂಸ್ಥೆಯು ಯಾವ ವರ್ಷವನ್ನ ಕಿರುಧಾನ್ಯಗಳ ವರ್ಷ ಅಂತೇಳಿ ಘೋಷಣೆ ಮಾಡಿದೆ? ನೋಡಿ, ಪ್ರತಿ ವರ್ಷ ಅಂದರೆ ಒಂದೊಂದು ವರ್ಷವನ್ನ ವಿಶ್ವಸಂಸ್ಥೆ ಒಂದು ಸ್ಪೆಸಿಫಿಕ್ ಆಗಿ ಆ ವರ್ಷವನ್ನ ಘೋಷಣೆ ಮಾಡ್ತಾರೆ. ಅದೇ ರೀತಿಯಾಗಿ ಇಲ್ಲಿ ಕಿರುಧಾನ್ಯಗಳ ವರ್ಷ ಅಂತೇಳಿ ಯಾವ ವರ್ಷವನ್ನ ಘೋಷಣೆ ಮಾಡಿದ್ದಾರೆ ಅಂತಂದ್ರೆ ನೋಡಿ, ಎರಡ್ ಸಾವಿರದ ಇಪ್ಪತ್ತ್ಮೂರು, ಎರಡ್ ಸಾವಿರದ ಇಪ್ಪತ್ನಾಲ್ಕು, ಎರಡ್ ಸಾವಿರದ ಮೂವತ್ತ ಅಥವಾ ಎರಡ್ ಸಾವಿರದ ಇಪ್ಪತ್ತೆರಡ ಅಂತಂದ್ರೆ ಸೊ ಫ್ರೆಂಡ್ಸ್ ಸರಿಯಾದ ಆನ್ಸರ್ ಏನು ಅಂತಂದ್ರೆ two thousand twenty three is the right answer. ವಿಶ್ವಸಂಸ್ಥೆ ಕಿರುಧಾನ್ಯಗಳ ವರ್ಷ ಅಂತೇಳಿ ಎರಡು ಸಾವಿರದ ಇಪ್ಪತ್ತ್ಮೂರನೇ ವರ್ಷವನ್ನ ಘೋಷಣೆ ಮಾಡಿದೆ. ಇಲ್ಲಿ ನೋಡಿ, ಎರಡ್ ಸಾವಿರದ ಇಪ್ಪತ್ತ್ಮೂರು ಕಿರುಧಾನ್ಯಗಳ ವರ್ಷ. ನೋಡಿ, ಪ್ರಧಾನಿ ನರೇಂದ್ರ ಮೋದಿಯವರು ಮನ್ ಕಿ ಬಾತ್ ಅಂದರೆ ಮನ್ ಕಿ ಬಾತ್ನ ಎಷ್ಟನೇ ಆವೃತ್ತಿ ಇದಾಗಿತ್ತು ಅಂತಂದರೆ ತೊಂಬತ್ತೆರಡನೇ ಆವೃತ್ತಿಯ ಮೂಲಕ ಅವರು ದೇಶವನ್ನು ಉದ್ದೇಶಿಸಿ ಮಾತನಾಡುವಾಗ ಅವರೇನು ತಮ್ಮ ಸವಿ ನೆನಪನ್ನ ನೆನಪಿಸಿಕೊಂಡಿರ್ತಾರೆ. ಏನಂದರೆ ಸ್ವಾತಂತ್ರ್ಯದ ಅಮೃತ್ ಮಹೋತ್ಸವದಲ್ಲಿ ಭಾರತದ ಸಮಗ್ರ ಪ್ರಗತಿಗೆ ಒಂದು ಭಾರತೀಯರ ಒಗ್ಗಟ್ಟಿನ ಸ್ಪಂದನೆಗೆ ಎಲ್ಲರೂ ಸಾಕ್ಷಿಯಾಗಿದ್ದೆವು ಅಂತ ಹೇಳ್ತಾ, ಇನ್ನು ಡಿಜಿಟಲ್ ಇಂಡಿಯಾ ಉಪಕ್ರಮ ಮತ್ತು ಕಿರುಧಾನ್ಯಗಳ ಉತ್ಪಾದನೆ ಬಗ್ಗೆ ಕೂಡ ಅವರು ಮಾತನಾಡ್ತಾರೆ. ಅದೇ ರೀತಿಯಾಗಿ ಫ್ರೆಂಡ್ಸ್ ನೋಡಿ, ಇಲ್ಲೊಂದು ಇನ್ನೊಂದು ಕ್ವಶನ್ಸ್ ಅರೈಸ್ ಆಗೋ ಚಾನ್ಸಸ್ ಇರುತ್ತೆ. ಇನ್ನು ನೋಡಿ, ಸುವರ್ಣ ಮಹೋತ್ಸವ ಅಮೃತ್ ನೋಡಿ ಅಮೃತ್ ಮಹೋತ್ಸವ ಉತ್ಸವದಲ್ಲಿ ಕರ್ನಾಟಕದ ಕೋಲಾರದಲ್ಲಿ ಬೃಹತ್ ತ್ರಿವರ್ಣ ಧ್ವಜ ಕೂಡ ಅನಾವರಣಗೊಳಿಸ್ತಾರೆ. ಇನ್ನು ದೇಶಾದ್ಯಂತ ಹಲವು ರೀತಿಯಲ್ಲಿ ಸಂಭ್ರಮಾಚರಣೆ ನಡೆದಿದ್ದು, ಇದೇ ನೆನಪಿನಲ್ಲಿ ವಿಶ್ವಸಂಸ್ಥೆಯು ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿಯನ್ನು ಕಿರುಧಾನ್ಯಗಳ ವರ್ಷ ಅಂತೇಳಿ ಘೋಷಣೆ ಮಾಡಿದೆ ಅಂತೇಳಿ ತಮ್ಮ ತೊಂಬತ್ತೆರಡನೇ ಮನ್ ಕಿ ಬಾತ್ ಆವೃತ್ತಿಯಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಹೇಳಿದ್ದಾರೆ. ಇನ್ನು ಭಾರತವು ಮುಂದಿಟ್ಟ ಈ ಪ್ರಸ್ತಾವಕ್ಕೆ ನೋಡಿ, ಈ ಕಿರುಧಾನ್ಯಗಳ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರನ್ನ ಇದು ಯಾರ ಪ್ರಸ್ತಾವನೆ ಆಗಿರುತ್ತೆ ಅಂದರೆ ಇದು ಭಾರತದ ಪ್ರಸ್ತಾವ ಆಗಿರುತ್ತದೆ. ಮತ್ತೆ ಇದು ನೋಡಿ, ಈ ಪ್ರಸ್ತಾವಕ್ಕೆ ವಿಶ್ವದ ಇತರ ಎಪ್ಪತ್ತು ದೇಶಗಳು ಕೂಡ ಬೆಂಬಲವನ್ನ ಕೊಡ್ತವೆ ಅಂತೇಳಿ ಹೇಳ್ತಾರೆ. ಸೊ ಇದು ಯಾವ ವರ್ಷ ಕಿರುಧಾನ್ಯಗಳ ವರ್ಷ ಅಂತೇಳಿ ವಿಶ್ವಸಂಸ್ಥೆ ಘೋಷಣೆ ಮಾಡಿದೆ ಅಂತಂದ್ರೆ ಫ್ರೆಂಡ್ಸ್ ಅದು ಎರಡು ಸಾವಿರದ ಇಪ್ಪತ್ತ್ಮೂರು ಅಂತ ನೆನಪಲ್ಲಿ ಇಟ್ಕೊಳ್ಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ ನೋಡಿ, ಹಾಲು ಉತ್ಪಾದನೆಯಲ್ಲಿ ವಿಶ್ವದಲ್ಲೇ ಮೊದಲ ಸ್ಥಾನ ಹೊಂದಿರುವ ದೇಶ ಯಾವುದು? ನೋಡಿ, ಕ್ಷೀರೋತ್ಪಾದನೆಯಲ್ಲಿ ವಿಶ್ವದಲ್ಲಿಯೇ ಮೊದಲ ಸ್ಥಾನ ಪಡೆದಿರುವ ದೇಶ ಯಾವುದು ಅಂತಂದರೆ ಆಸ್ಟ್ರೇಲಿಯಾ, ಭಾರತ, ಕೆನಡಾ, ಮೆಕ್ಸಿಕೋನಾ ಅಂತಂದರೆ ಸೊ ಫ್ರೆಂಡ್ಸ್ ಸರಿಯಾದ ಆನ್ಸರ್ ಏನು ಅಂತಂದರೆ option B India is the right answer. ನಮ್ಮ ಭಾರತ ಹಾಲು ಉತ್ಪಾದನೆಯಲ್ಲಿ ನೋಡಿ ವಿಶ್ವದಲ್ಲಿಯೇ ನಂಬರ್ ಒನ್ ಸ್ಥಾನದಲ್ಲಿ ಇದೆ. ನಾವು ಟಾಪ್ ಒನ್ ಕಂಟ್ರೀಸಲ್ಲಿ ಇದ್ದೀವಿ. ಯಾವುದರಲ್ಲಿ ಅಂತಂದರೆ ಪ್ರೊಡಕ್ಷನ್ ಆಫ್ ಮಿಲ್ಕ್ ಅಂತ ಕರಿತೀವಿ. ಕ್ಷೀರ ಉತ್ಪಾದನೆಯಲ್ಲಿ ನಾವು ನಂಬರ್ ಒನ್ ಸ್ಥಾನದಲ್ಲಿ ಇದ್ದೀವಿ. ಇನ್ನು ಫ್ರೆಂಡ್ಸ್ ನೋಡಿ, ಕ್ಷೀರ ಉತ್ಪಾದನೆಗೆ ನೋಡಿ ಶ್ವೇತಕ್ರಾಂತಿ ಅಂತೇಳಿ ಮಾಡ್ತಾರೆ. ಶ್ವೇತಕ್ರಾಂತಿಯ ಪಿತಾಮಹ ಯಾರು ಅಂದರೆ ಅದು ವರ್ಗೀಸ್ ಕುರಿಯನ್ ಅಂತ ಹೇಳಕ್ಕೆ ನೆನ್ ಸಾಧ್ಯ ಆಗಿರ್ಬೇಕು. ನೋಡಿ, ವರ್ಗೀಸ್ ವರ್ಗೀಸ್ ಕುರಿಯನ್ ಇವರನ್ನು ಶ್ವೇತ ಕ್ರಾಂತಿಯ ಪಿತಾಮಹ ಅಂತೇಳಿ ಕರಿತೀವಿ ವರ್ಗೀಸ್ ಕುರಿಯನ್ ಇವರು. ನೋಡಿ, ಇದು ಯಾವುದಕ್ಕೆ ಸಂಬಂಧಪಟ್ಟಿರುತ್ತೆ ಅಂದರೆ ಇದು ಕ್ಷೀರ ಉತ್ಪಾದನೆಗೆ ಸಂಬಂಧಪಟ್ಟಿದ್ದು. ಶ್ವೇತಕ್ರಾಂತಿಯ ಪಿತಾಮಹ ಯಾರು ಅಂದರೆ ಅದು ವರ್ಗೀಸ್ ಕುರಿಯನ್. ಇನ್ನು ಹಾಲು ಉತ್ಪಾದನೆಯಲ್ಲಿ ವಿಶ್ವದಲ್ಲಿಯೇ ಮೊದಲ ಸ್ಥಾನ ಹೊಂದಿರುವ ದೇಶ ಯಾವುದು ಅಂದರೆ ಅದು ಭಾರತ ಅಂತೇಳಿ ಹೇಳಬೇಕು. ಇನ್ನು ನೆಕ್ಸ್ಟ್ ಕ್ವಶನ್ ನೋಡಿ, ಇಲ್ಲಿ ನೋಡಿ, ಕ್ಷೀರ ಉತ್ಪಾದನೆಯಲ್ಲಿ ಭಾರತ ನಂಬರ್ ಒನ್. ಹಾಲು ಉತ್ಪಾದನೆಯಲ್ಲಿ ಭಾರತ ವಿಶ್ವದಲ್ಲಿ ಅಗ್ರಸ್ಥಾನವನ್ನು ಹೊಂದಿದ್ದು, ಒಟ್ಟು ನೋಡಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎರಡು ನೂರ ಒಂಬತ್ತು ಪಾಯಿಂಟ್ ತೊಂಬತ್ತಾರು ಮಿಲಿಯನ್ ಟನ್ಗಳಷ್ಟು ಇದು ಉತ್ಪಾದನೆಯನ್ನು ಮಾಡಿದ್ದು, ಭಾರತದ ಡೈರಿ ಉತ್ಪನ್ನಗಳ ಪಾಲು ಶೇಕಡ ಇಪ್ಪತ್ತೊಂದರಷ್ಟಿದೆ ವಿಶ್ವದಲ್ಲಿ ಅಂತ ಹೇಳ್ತಾರೆ. ಇನ್ನು ಹಾಲು ಉತ್ಪಾದನೆಯಲ್ಲಿ ಭಾರತ ವಿಶ್ವದಲ್ಲಿಯೇ ಮೊದಲ ಸ್ಥಾನದಲ್ಲಿದ್ದು ನೋಡಿ ಮೊದಲ ಸ್ಥಾನದಲ್ಲಿದೆ ಅಂತ ಹೇಳ್ತೀವಿ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋಣ ನೋಡಿ, ಕಾಂಗ್ರೆಸ್ ಪಕ್ಷ ಇತ್ತೀಚೆಗೆ ಹಮ್ಮಿಕೊಂಡ ಭಾರತ್ ಜೋಡೋ ಪಾದಯಾತ್ರೆಯು ಯಾವ ಪ್ರದೇಶದಿಂದ ಆರಂಭ ಆಗಲಿದೆ? ನೋಡಿ, ಭಾರತ್ ಜೋಡೋ ಅನ್ನೋ ಪಾದಯಾತ್ರೆಯನ್ನ ಹಮ್ಮಿಕೊಂಡಿದ್ದು ಇದು ಯಾವ ಪ್ರದೇಶದಿಂದ ಸ್ಟಾರ್ಟ್ ಆಗಲಿದೆ ಅಂತಂದರೆ ಕನ್ಯಾಕುಮಾರಿ, ಬೆಂಗಳೂರು, ಪುಣೆ, ಮೈಸೂರ ಅಂತಂದರೆ ಸೊ ಫ್ರೆಂಡ್ಸ್ ಸರಿಯಾದ ಆನ್ಸರ್ ಏನಂದರೆ option A Kanyakumari is the right answer. ಇಲ್ಲಿ ನೋಡಿ, ಇಪ್ಪತ್ತೊಂದು ದಿನ ಭಾರತ್ ಜೋಡೋ ಯಾತ್ರೆ ಅಂತ ಹೇಳ್ತೀವಿ. ದೇಶದಲ್ಲಿ ಶಾಂತಿ, ಸೌಹಾರ್ದತೆ ಮತ್ತು ಐಕ್ಯತೆಯನ್ನು ನೆಲೆಸುವ ದೃಷ್ಟಿಯಿಂದ ನೋಡಿ ನೂರ ಐವತ್ತು ದಿನಗಳ ಕಾಲ ಭಾರತ್ ಐಕ್ಯತಾ ಯಾತ್ರೆಯನ್ನು ಅಂದರೆ ಭಾರತ್ ಜೋಡೋ ಯಾತ್ರೆಯನ್ನು ಕಾಂಗ್ರೆಸ್ ಪಕ್ಷ ಹಮ್ಮಿಕೊಂಡಿದ್ದು, ಮೊದಲ ದಿನ ರಾಹುಲ್ ಗಾಂಧಿಯವರು ಒಟ್ಟು ಕನ್ಯಾಕುಮಾರಿಯಿಂದ ಪಾದಯಾತ್ರೆಯನ್ನು ಶುರು ಮಾಡಲಿದ್ದಾರೆ ಅಂತ ಹೇಳ್ತಾರೆ. ಯಾವ ಯಾತ್ರೆ ಅಂದರೆ ಫ್ರೆಂಡ್ಸ್ ಅದು ಭಾರತ್ ಐಕ್ಯತಾ ಅಥವಾ ಭಾರತ್ ಜೋಡೋ ಯಾತ್ರೆ ಅಂತ ಹೇಳಕ್ಕೆ ಸಾಧ್ಯ ಆಗಿರಬೇಕು. ಯಾವ ಪ್ರದೇಶದಿಂದ ಇವರು ಸ್ಟಾರ್ಟ್ ಮಾಡ್ತಾರೆ ಅಂದರೆ ಅದು ನೋಡಿ ತಮಿಳುನಾಡಿನ ಕನ್ಯಾಕುಮಾರಿಯಿಂದ ಇವರು ಸ್ಟಾರ್ಟ್ ಮಾಡ್ತಾರೆ. ಒಟ್ಟು ನೂರ ಐವತ್ತು ದಿನಗಳ ಯಾತ್ರೆ ಇದಾಗಿದ್ದು ಇದನ್ನು ಭಾರತ್ ಐಕ್ಯತಾ ಅಥವಾ ಭಾರತ್ ಜೋಡೋ ಯಾತ್ರೆ ಅಂತೇಳಿ ಕರಿತೀವಿ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋಣ ನೋಡಿ, ಎಷ್ಟು ವರ್ಷಕ್ಕಿಂತ ಹೆಚ್ಚಿನ ಶಿಕ್ಷೆಯನ್ನು ಹೊಂದಿದವರಿಗೆ ವಿಧಿವಿಜ್ಞಾನ ತನಿಖೆಯನ್ನು ಕಡ್ಡಾಯ ಮತ್ತು ಕಾನೂನುಬದ್ಧಗೊಳಿಸಲು ಸರ್ಕಾರ ನಿರ್ಧಾರ ಮಾಡಿದೆ ಅಂತಂದರೆ ಅದು ಫ್ರೆಂಡ್ಸ್ ನೋಡಿ ಆರು ವರ್ಷ, ಏಳು ವರ್ಷ ಅಥವಾ ಮೂರ ಅಥವಾ ಎರಡು ವರ್ಷನ ಅಂತಂದರೆ ಸರಿಯಾದ ಉತ್ತರ ಏನು ಅಂತಂದರೆ option A six years is the right answer. ಒಟ್ಟು ಆರು ವರ್ಷಕ್ಕಿಂತ ಹೆಚ್ಚಿನ ಶಿಕ್ಷೆಯನ್ನು ಹೊಂದಿರುವವರಿಗೆ ವಿಧಿವಿಜ್ಞಾನ ತನಿಖೆಯನ್ನು ಕಡ್ಡಾಯ ಮತ್ತು ಕಾನೂನುಬದ್ಧಗೊಳಿಸಲು ಸರ್ಕಾರ ಇತ್ತೀಚೆಗೆ ತೀರ್ಮಾನವನ್ನು ತೆಗೆದುಕೊಂಡಿದೆ. ಇಲ್ಲಿ ನೋಡಿ, ಪ್ರತಿ ಜಿಲ್ಲೆಗೂ ವಿಧಿವಿಜ್ಞಾನ ಸೌಲಭ್ಯ. ಒಟ್ಟು ಆರು ವರ್ಷಕ್ಕಿಂತ ಹೆಚ್ಚಿನ ಶಿಕ್ಷೆಯ ಅಪರಾಧಿಗಳಿಗೆ ವಿಧಿವಿಜ್ಞಾನವನ್ನು ಕಡ್ಡಾಯ ಮಾಡಿ ಮಾಡಬೇಕು ಅಂತೇಳಿ ನೋಡಿ ಕೇಂದ್ರ ಗೃಹ ಸಚಿವ ಯಾರಿದ್ದಾರೆ ಅಂತಂದರೆ ಅದು ನೋಡಿ ಸೆಂಟ್ರಲ್ ಹೋಮ್ ಮಿನಿಸ್ಟರ್ ಯಾರು, ಅಮಿತ್ ಶಾ ಅವರು ಇತ್ತೀಚೆಗೆ ಹೇಳಿದ್ದಾರೆ.
ಆರು ವರ್ಷಕ್ಕಿಂತ ಹೆಚ್ಚಿನ ಶಿಕ್ಷೆ ಹೊಂದಿರುವವರಿಗೆ ಅಪರಾಧಿಗಳಿಗೆ ವಿಧಿವಿಜ್ಞಾನ ತನಿಖೆಯನ್ನು ಕಡ್ಡಾಯ ಮತ್ತು ಕಾನೂನುಬದ್ಧಗೊಳಿಸಬೇಕಂತೇಳಿ ಮಾಡುವ ಗುರಿಯನ್ನು ಸರ್ಕಾರ ಹೊಂದಿದೆ ಅಂತೇಳಿ ಕೇಂದ್ರ ಸಚಿವ ಅಮಿತ್ ಶಾ ಅವರು ಹೇಳಿದ್ದಾರೆ. ಸೊ ಫ್ರೆಂಡ್ಸ್, ಇಲ್ಲಿ ನೋಡಿ, ಇನ್ನು ಈ ವಿಧಿವಿಜ್ಞಾನ ಅಂತಂದ್ರೆ ಏನು ನೋಡಿ, ಇದನ್ನು ಕ್ರಿಮಿನಲಿಸ್ಟಿಕ್ ಎಂದೇಳಿ ಕರೆಯಲ್ಪಡುವ ಫೋರೆನ್ಸಿಕ್ ಸೈನ್ಸ್ ಅಂತ ಕರಿತೀವಿ. ವಿಧಿವಿಜ್ಞಾನ ಅಂತ ಅಂದರೆ ಏನು ಅಂದರೆ ಇದೊಂದು ಫೋರೆನ್ಸಿಕ್ ಸೈನ್ಸ್ ಆಗಿದ್ದು ಇದು ಕ್ರಿಮಿನಲ್ ಮತ್ತು ಸಿವಿಲ್ ಕಾನೂನುಗಳಿಗೆ ವಿಜ್ಞಾನದ ಅನ್ವಯ ಆಗಿರುತ್ತದೆ. ಇನ್ನು ಮುಖ್ಯವಾಗಿ ಕ್ರಿಮಿನಲ್ ಭಾಗದಲ್ಲಿ ಇದು ಅಪರಾಧ ತನಿಖೆಯ ಸಮಯದಲ್ಲಿ ಸ್ವೀಕಾರಾರ್ಹ ಸಾಕ್ಷ್ಯ ಮತ್ತು ಕ್ರಿಮಿನಲ್ ಕಾರ್ಯವಿಧಾನದ ಕಾನೂನು ಮಾನದಂಡಗಳಿಗೆ ನಿಯಂತ್ರಣಕ್ಕೆ ಒಳಪಟ್ಟಿರುತ್ತದೆ ಅಂತ ಹೇಳ್ತೀವಿ. ಸೊ ಮೇನ್ ಅಂದರೆ ನೋಡಿ, ವಿಧಿವಿಜ್ಞಾನ ಅಂದರೆ ಇದೊಂದು ಕ್ರಿಮಿನಲಿಸ್ಟಿಕ್ ಅಂತೇಳಿ ಕರೆಯಲ್ಪಡುವ ಫೋರೆನ್ಸಿಕ್ ಸೈನ್ಸ್ ಅಂತ ನಾವು ಕರಿತೀವಿ. ಇದು ಕ್ರಿಮಿನಲ್ ಮತ್ತು ಸಿವಿಲ್ ಕಾನೂನುಗಳಿಗೆ ಸಿವಿಲ್ ಕಾನೂನುಗಳ ವಿಜ್ಞಾನಕ್ಕೆ ಇದೊಂದು ಅನ್ವಯ ಆಗಿರುತ್ತದೆ ಅಂತ ಹೇಳ್ತೀವಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ವಿಧಿವಿಜ್ಞಾನವು ವಿಧಿವಿಜ್ಞಾನ ಏನನ್ನು ಒಳಗೊಂಡಿರುತ್ತದೆ ಅಂತಂದರೆ ಇದೊಂದು ವಿಶಾಲ ಕ್ಷೇತ್ರವಾಗಿದ್ದು ಇದರಲ್ಲಿ ನೋಡಿ ಡಿ ಎನ್ ಎ ವಿಶ್ಲೇಷಣೆ, ಫಿಂಗರ್ ಪ್ರಿಂಟ್ ವಿಶ್ಲೇಷಣೆ, ರಕ್ತದ ಕಲೆಗಳ ಮಾದರಿ ವಿಶ್ಲೇಷಣೆ ಮತ್ತು ಬಂದೂಕು ಪರೀಕ್ಷೆಗಳ ಮತ್ತು ಬ್ಯಾಲಿಸ್ಟಿಕ್ ಟೂಲ್ ಮಾರ್ಕ್ ವಿಶ್ಲೇಷಣೆ ಕೂಡ ಕೂಡ ಇರುತ್ತದೆ. ಇನ್ನು ಸಿರಂಶಾಸ್ತ್ರ, ವಿಶೇಷಶಾಸ್ತ್ರ, ಕೂದಲು ಮತ್ತು ಫೈಬರ್ ವಿಶ್ಲೇಷಣೆ ಈ ರೀತಿಯ ನಾನಾ ತರಹದ ತನಿಖೆಗಳು ಕೂಡ ಇದರಲ್ಲಿ ಇರ್ತವೆ. ಸೊ ಮೇನ್ ಏನಂತಂದರೆ ವಿಧಿ ವಿಜ್ಞಾನ ಅಂತಂದರೆ it is the criminalistic form of forensic science ಅಂತ ಕರಿತೀವಿ. ಸೊ ಇದೊಂದು ಕ್ರಿಮಿನಲ್ ಮತ್ತು ಸಿವಿಲ್ ಕಾನೂನುಗಳಿಗೆ ವಿಜ್ಞಾನದ ಅನ್ವಯ ಆಗಿರುತ್ತದೆ. ಸೊ ಈ ರೀತಿಯಾಗಿ ಇನ್ನು ಕೊನೆಯಲ್ಲಿ ಕ್ವಿಕ್ ಗ್ಲ್ಯಾನ್ಸನ್ನು ಮಾಡೋಣ. ನೋಡಿ, ಅಕ್ಟೋಬರ್ ಏಳರಂದು ಆರಂಭವಾಗಲಿರುವ ಕ್ರೋ ಪ್ರೊ ಕಬಡ್ಡಿ ಲೀಗ್ ಎಷ್ಟನೇ ಆವೃತ್ತಿಯದಾಗಿರುತ್ತದೆ ಅಂದರೆ ಒಟ್ಟು ಒಂಬತ್ತನೇ ಆವೃತ್ತಿಯದ್ದು ಇದಾಗಿರುತ್ತದೆ. ಇನ್ನು ನೆಕ್ಸ್ಟ್ ನೋಡಿ, ಸುಪ್ರೀಂ ಕೋರ್ಟ್ನ ನೂತನ ಮುಖ್ಯ ನ್ಯಾಯಾಧೀಶರಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದವರು ಯಾರಂದರೆ ಉದಯ್ ಉಮೇಶ್ ಲಲಿತ್ ಅಂತ ಹೇಳ್ತೀವಿ. ಇನ್ನು ನೋಡಿ, ನೆಕ್ಸ್ಟ್ ಕ್ವಶನ್ ಏನಂದರೆ ಅಹಮದಾಬಾದ್ನ ಯಾವ ನದಿಗೆ ಇತ್ತೀಚೆಗೆ ಪ್ರಧಾನಿ ನರೇಂದ್ರ ಮೋದಿಯವರು ಪಾದಾಚಾರಿ ಮೇಲ್ಸೇತುವೆಯನ್ನು ಚಾಲನೆ ನೀಡ್ತಾರೆ ಅಂದರೆ ಅದು ಸಬರಮತಿ ನದಿಗೆ ಅಂತ ಹೇಳೋಕ್ಕೆ ಸಾಧ್ಯ ಆಗಿರಬೇಕು. ನೆಕ್ಸ್ಟ್ ನೋಡಿ, ರಾಷ್ಟ್ರೀಯ ಕ್ರೀಡಾ ದಿನ ಅಂತೇಳಿ ಯಾವ ದಿನ ಆಚರಣೆ ಮಾಡ್ತೀವಿ ಅಂದರೆ ಅದು ಆಗಸ್ಟ್ ಇಪ್ಪತ್ತೊಂಬತ್ತರಂದು. ಯಾರ ನೆನಪಿಗಾಗಿ ಅಂದರೆ ಮೇಜರ್ ಧ್ಯಾನ್ಚಂದ್, ಮೇಜರ್ ಧ್ಯಾನ್ಚಂದ್ ಅವರ ಅಂದರೆ ಹಾಕಿ ಮಾಂತ್ರಿಕ ಅಂತೇಳಿ ಕರೆಸ ಕರೆಯಲ್ಪಡುವ ಮೇಜರ್ ಧ್ಯಾನ್ಚಂದ್ ಅವರ ಜನ್ಮದಿನದಂದು ನಾವು ರಾಷ್ಟ್ರೀಯ ಕ್ರೀಡಾ ದಿನ ಅಂತೇಳಿ ಆಚರಣೆಯನ್ನು ಮಾಡ್ತೀವಿ. ನೆಕ್ಸ್ಟ್ ನೋಡಿ, ಪೋಕ್ಸೋ ಆ್ಯಕ್ಟ್ ಯಾವ ವರ್ಷ ಜಾರಿಗೆ ಬಂದಿತು ಅಂದರೆ ಅದು ಎರಡು ಸಾವಿರದ ಹನ್ನೆರಡರಲ್ಲಿ ಇದು ಜಾರಿಗೆ ಬರುತ್ತದೆ. ಇನ್ನು ಭೂಕಂಪನದಲ್ಲಿ ಜೀವ ಕಳೆದುಕೊಂಡವರ ನೆನಪಿಗಾಗಿ ಸ್ಮೃತಿವನವನ್ನು ಯಾವ ಪ್ರದೇಶದಲ್ಲಿ ನಿರ್ಮಾಣ ಮಾಡಿದ್ದಾರೆ ಅಂದರೆ ಅದು ಗುಜರಾತಿನ ಭುಜ್ ಪ್ರದೇಶದಲ್ಲಿ. ನೋಡಿ, ಗುಜರಾತಿನ ಭುಜ್ ಪ್ರದೇಶದಲ್ಲಿ ಎರಡು ಸಾವಿರದ ಒಂದರಲ್ಲಿ ನೋಡಿ ವಿನಾಶಕಾರಿ ಭೂಕಂಪನದಲ್ಲಿ ಸುಮಾರು ಹದಿಮೂರು ಸಾವಿರ ಜನರು ತಮ್ಮ ಪ್ರಾಣವನ್ನು ಕಳೆದುಕೊಳ್ತಾರೆ. ಅದರ ನೆನಪಿಗಾಗಿ ಸ್ಮೃತಿವನವನ್ನು ಗುಜರಾತಿನ ಭುಜ್ ಪ್ರದೇಶದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರು ಇತ್ತೀಚೆಗೆ ಲೋಕಾರ್ಪಣೆಯನ್ನು ಮಾಡ್ತಾರೆ.
ಇನ್ನು ವಿಶ್ವಸಂಸ್ಥೆಯ ಯಾವ ವರ್ಷವನ್ನು ಕಿರುಧಾನ್ಯಗಳ ವರ್ಷ ಅಂತೇಳಿ ಘೋಷಣೆ ಮಾಡಿತು ಅಂತಂದರೆ ಅದು ಎರಡು ಸಾವಿರದ ಇಪ್ಪತ್ತ್ಮೂರರನ್ನು ಕಿರುಧಾನ್ಯಗಳ ವರ್ಷ ಅಂತೇಳಿ ವಿಶ್ವಸಂಸ್ಥೆ ಘೋಷಣೆಯನ್ನು ಮಾಡಿದೆ. ನೆಕ್ಸ್ಟ್ ನೋಡಿ, ಹಾಲು ಉತ್ಪಾದನೆಯಲ್ಲಿ ವಿಶ್ವದೇ ಮೊದಲನೇ ಸ್ಥಾನ ಹೊಂದಿರುವ ದೇಶ ಯಾವುದು ಅಂದರೆ ಅದು ಭಾರತ ಅಂತ ಹೇಳಕ್ಕೆ ಸಾಧ್ಯ ಆಗಿರಬೇಕು. ಇನ್ನು ಭಾರತದ ಶ್ವೇತ ಕ್ರಾಂತಿಯ ಪಿತಾಮಹ ಯಾರು ಅಂದರೆ ಅದು ವರ್ಗೀಸ್ ಕುರಿಯನ್ ಅಂತ ಹೇಳಕ್ಕೆ ನಮಗೆ ಸಾಧ್ಯ ಆಗಿರಬೇಕು. ನೆಕ್ಸ್ಟ್ ಕ್ವಶನ್ ನೋಡಿ, ಕಾಂಗ್ರೆಸ್ ಪಕ್ಷ ಹಮ್ಮಿಕೊಂಡ ಭಾರತ್ ಜೋಡೋ ಪಾದಯಾತ್ರೆಯು ಯಾವ ಪ್ರದೇಶದಿಂದ ಆರಂಭವಾಗಲಿದೆ ಅದಂದರೆ ಕನ್ಯಾಕುಮಾರಿಯಿಂದ ಆರಂಭವಾಗಲಿದ್ದು, ಒಟ್ಟು ಇದು ನೂರ ಐವತ್ತು ದಿನಗಳ ಯಾತ್ರೆ ಆಗಿದ್ದು ಇದನ್ನು ಭಾರತ್ ಐಕ್ಯತಾ ಅಥವಾ ಭಾರತ್ ಜೋಡೋ ಯಾತ್ರಾ ಅಂತೇಳಿ ಕರೆಯ ಕರೆಯಲ್ಪಡುತ್ತದೆ. ಇನ್ನು ಎಷ್ಟು ವರ್ಷಕ್ಕಿಂತ ಹೆಚ್ಚಿನ ಶಿಕ್ಷೆಯನ್ನು ಹೊಂದಿರುವವರಿಗೆ ವಿಧಿವಿಜ್ಞಾನ ತನಿಖೆಯನ್ನು ಕಡ್ಡಾಯ ಮತ್ತು ಕಾನೂನುಬದ್ಧಗೊಳಿಸಬೇಕು ಅಂತೇಳಿ ಇತ್ತೀಚೆಗೆ ಅಮಿತ್ ಶಾ ಅವರು ಹೇಳ್ತಾರೆ ಅಂತಂದರೆ ಅದು ಆರು ವರ್ಷ ಅಂತೇಳಿ ಹೇಳ್ತೀವಿ. ಇನ್ನು ವಿಧಿವಿಜ್ಞಾನ ಅಂದರೆ it is a criminalistic form of forensic science ಅಂತ ಹೇಳ್ತೀವಿ. ಇದು ಕ್ರಿಮಿನಲ್ ಮತ್ತು ಸಿವಿಲ್ ಕಾನೂನು ವಿಜ್ಞಾನಗಳಿಗೆ ಅನ್ವಯ ಆಗಿರುತ್ತದೆ. ಸೊ ಫ್ರೆಂಡ್ಸ್, ಇದೇ ರೀತಿಯಾಗಿ ಇಲ್ಲಿ ನೋಡಿ ಇವತ್ತಿನ ಪ್ರಮುಖ ಪ್ರಚಲಿತ ಘಟನೆಗಳನ್ನು ನೋಡ್ಕೊಂಡ್ವಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತು ಇನ್ನು ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗೋಕ್ಕೆ ಸಾಧ್ಯ ಆಗಿರಬೇಕು. ಮತ್ತು ವಿಡಿಯೋದ ಪಿ ಡಿ ಎಫ್ ನೋಟ್ಸ್ಗಾಗಿ ನಮ್ಮ ಯು ನೋಡಿ ಟೆಲಿಗ್ರಾಮ್ ಚಾನಲ್ ಕೂಡ ಇದೆ. ಈ ಟೆಲಿಗ್ರಾಮ್ ಚಾನಲನ್ನು ನಾನು ಡಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಶೇರ್ ಮಾಡಿರ್ತೀನಿ, ತಾವೆಲ್ಲ ಜಾಯ್ನ್ ಆಗಿ. ಮತ್ತು ಕ್ಲಾಸ್ನ ನಿಮ್ಮ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಗಿದ್ದರೆ ಕಮೆಂಟ್ ಮೂಲಕ ನನಗೆ ತಿಳಿಸಿಕೊಡಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಎಂಡ್ ಮಾಡ್ತಾ ಇದ್ದೀನಿ. Thank you so much.